ಓ ಬುಡಕ ಬಕೈತೆ ಕೂತ್ಕೋ.
ಇರ್ಲಿ ಇರ್ಲಿ. ಎರಡ ಎಲ್ಲ ನಿನ್ ಮಗ? ಅಯ್ಯೋ, ಅವನೇನೋ ಮನೆ ಸೇರ್ಬೇಕು ಅವನು. ಬಾ, ಅದೆಲ್ಲಿ ಚಂಗೆ ತಕ್ಕ ಹೋಗಿದ್ದದ ಮುಂಡೆ ಮಗ. ಅದೇ ಇಲ್ವಾ, ಎಲ್ಲಿ ಹೋಗಿದ್ದಾನು?
ಯಾಕವ, ಏನಾಯ್ತು?
ಅಲ್ಲ ಕನ್ನಡ ಮಾತಾಡಿದ್ರು ಮಾತಾಡ್ತಾಳೆ ಅಂತೀರಲ್ಲ, ಈ ಬುದ್ಧಿ ಕಲ್ತಾನ ಸರಿ ಅಣ್ಣ? ಅವ್ನು ಗೊತ್ತಿಲ್ವಾ? ಆಟ ಹೊತ್ತಿಗೆ ಎದ್ದೋದ್ರೆ ಗುಂಡಣ್ಣ ಇನ್ ಸಂಜೆನೆ ಬರೋದು ಅಂತ. ಗುಂಡಣ್ಣ ನೋಡಕ್ಕೆ ಅನ್ಕೊಂಡು ನಮ್ಮನ್ನ ಹೊಲ್ತಾಗ ನೋಡ್ಕೊಂಡೆ ಹೋಗೋಣ. ನಾವೆಲ್ಲ ಹೊಲ್ತ ಕೆಲಸ ಮಾಡೋದು ನೋಡ್ಬಿಟ್ಟು ಗುಂಡಣ್ಣ ಇಷ್ಟೊತ್ತಲ್ಲಿ ಕತ್ತೆ ಮೇಸಕ್ ಹೋಯ್ತಾನೆ ಅಂತ ಗೊತ್ತಾಗ್ಬಿಟ್ಟು ಮನೆಗೆ ಹೋಗೋಣ ಸರಿ ಅಣ್ಣ ಇವನು? ಸರಿ ಹೇಳಿ ನೋಡಿದ್ರೆ ಏನಕ್ಕಿಲ್ಲ. ಏನ ಯಾಕಕ್ಕ, ಯಾಕೆ ಮನೆಗೆ ಹೋಗಿದೆ? ಗೊತ್ತಿಲ್ಲ ಕಣವ, ಯಾಕೆ ಹೋಗಿದ್ದ ಕಣೆ. ಅಲ್ಲ, ನಾನು ಹೇಳೋದು ಯಾಕೆ ಹೋಗ್ಬೇಕು ಇವನು? ಏನಾದ್ರು ಮಾತಾಡಂಗಿದ್ರೆ ನಮ್ಮ ಕೂಡಲೇ ಮಾತಾಡ್ಬೋತಾನೆ. ವಾತಾರ ನೋಡಿ ನೀವು ಹೊಲ್ತಾ ಹೋಗಿ ನೋಡೋಣ ನಮ್ಮನ್ನ ನೋಡ್ಬಿಟ್ಟು ಅತ್ತ ತಿರ್ಕೊಂಡ. ಅಯ್ಯೋ, ಯಾಕೋ ಬಂದವನೇ ಅನ್ಕೊಂಡು ಸುಮ್ಮನೆ ಆದೆ ನಾನು. ಏನಾಯ್ತು ಇವ್ರ ಮೇಲೆ ಹೋಗ್ಬಿಡೋಣಕ್ಕದ ಹೋದ ಸುಮ್ಮನೆ ಆದೆ. ಅಲ್ಲಿರೋದನ್ನ ನೋಡ್ಕೊಂಡು ಇವ್ರ ಮನೆಗೆ ಬಂದ್ಬಿಟ್ಟು ಮನೆಗೆ ಬಂದಿದ್ದಾನಂತಲ್ಲ ಸರಿಯಾ? ಏನ್ ಮಾಡ್ದಂತೆ? ಇದೇನ್ ಹಿಂಗಂತಿದಿ? ಏನ್ ಮಾಡ್ದಂತೆ? ಏನಾರು ಮಾಡ್ಬೇಕು ಅಲ್ವಾ? ಏನಾರು ಮಾಡ್ಬೇಕಲ್ವಾ?
ಅಯ್ಯೋ ಬುಡಕ, ತಪ್ಪು ತಿಳ್ಕೊಬೇಡ. ಏನೋ ಏನೋ ಏನು ಗಲಾಟೆ ಮಾಡ್ದಂತ ಏನು ಅಂತ ಹೇಳ್ತಾ ನಮ್ಗೆ ಗೊತ್ತಾದದು. ಸುಮ್ಮನೆ ಮಾತಾಡಿದ್ರೆ ಹೆಂಗ್ ಗೊತ್ತಾದದು?
ಅಲ್ಲ ಕಣ, ನಾವು ಇಲ್ಲ ಅನ್ನೋದು ನೋಡ್ಕೊಂಡು ಗುಂಡಣ್ಣ ಇರೋದಕ್ಕೆ ಕತ್ತೆ ಮೇಸಕ್ ಹೋಯ್ತಾನೆ ಇರೋದಕ್ಕೆ ಅಂತ ಗೊತ್ತಾನೆ ಅವ್ನಿಗೆ. ನಮ್ಮ ಮನೇಲಿ ಏನಾರ ಕೆಲಸ ಯಾಕಡೆ ಹೋಗ್ಬೇಕು ಇವನು? ಯಾಕೆ ಹೋಗ್ಬೇಕು ಕೇಳು ಮತ್ತೆ. ನೋಡಿದ್ರೆ ಏನ್ ಕಳಿಕಿಲ್ಲ, ಏನೇನು ಕಳಿಕ್ಬೇಡ. ಸರಿ, ಅದು ಏನಾಯ್ತು ಅಂತ ಹೇಳಕ ಅದ್ನರೇ. ಸರಿ ಬಿಡು, ನೀನುವೆ ಸುಮ್ಮ ಮಾತಾಡಿದ್ರೆ ಏನ್ ಯಾವ ಪ್ರಯೋಜನಕ್ಕೆ ಬಂದದು? ಏನಾಯ್ತು, ಏನ್ ತಪ್ಪು ಮಾಡ್ದ ಅನ್ನೋದು ನಾನು ಹೇಳ್ಬೇಕು ತಾನೆ. ಕಣ ಒಳಕ್ಕೆ ಬಂದ್ಬಿಟ್ಟಂತೆ ಕಣ. ಈ ಚಲಿಂದ ಕೂಗ್ಬೇಕು ಇವನು, ಒಳಕ್ಕೆ ಬರ್ಬೇಕು. ಒಳಗೆ ಬಂದಂತೆ ಬಂದ್ಬಿಟ್ಟು ಮನೇಲಿ ಯಾರು ಇಲ್ವಾ, ಯಾರು ಕಾಣ್ತಿರ್ವಲ್ಲ ಅಂತ ಅಂದಂತೆ. ಅಣ್ಣ, ನಮ್ಮ ಮನೇಲಿ ಕತ್ತೆ ಮೇಸಕ್ ಹೋಗಾರೆ, ನಮ್ಮ ಅತ್ತೆ ನಮ್ಮ ದೊಡ್ಡತ್ತೆ ಎಲ್ಲವ ಹೊಲ್ತಕ್ ಹೋಗಾರೆ ಕನ್ನಡ ಅಂತ ಅಂದ್ಲಂತೆ. ಹಂಗ ಒಂದಿತ್ತ ಕೂತ್ಕೊಳ್ಳೇ ಬಿಟ್ಟಂತೆ, ಒಂಚೂರು ಕಾಪಿ ಕಾಸು ಕೊಡಿ ಅಂತ. ಹಂಗ ಬುದ್ಧಿ ಕಲಿಯೋದೇನು? ಹಂಗೆ ಅಣ್ಣ ಬುದ್ಧಿ ಕಲಿಯೋದು? ಈ ಕಾಯಿಸ್ಕೊಡಕಿರ ಎದ್ದೋಗೋನಾಳು ಅನ್ ಸೊಸೆ. ಯಾಕನಕ ಹೇಳ್ತೀನಿ, ನಿಮ್ಮ ಮನೆಗೆ ಯಾರು ಬಂದ್ಬಿಟ್ಟು ಕಾಯಿಸ್ಕೊಡು ಅಂತ ಅಂದ್ರೆ ನೀನು ಕಾಯಿಸ್ಕೊಡಕಿರ ಅಂದಿಯಾ? ಉಣ್ಣಕ್ಕಿಕ್ಕು ಅಂದ್ರೆ ಉಣ್ಣಕ್ಕಿಕ್ಕಿಲ್ಲ ಅಂದಿಯಾ? ಹೇಳ್ ಮತ್ತೆ. ಏನಂತೆ? ಏನೂ ಇಲ್ಲ. ಆಗ ಕಾಯಿಸ್ಕೊಡ್ಲಂತೆ, ಕುಡ್ದಂತೆ. ಕುಡ್ದು ಬಿಟ್ಟು ಕುಂತಿದ್ದಂತೆ. ಅಷ್ಟೊತ್ತು ನಮ್ಮ ಅಕ್ಕ ಹೋಯ್ತಂತೆ. ಅಲ್ಲ ಕನಕ, ನಾನು ಹೇಳೋದು ಒಂದು, ನಾವಿಲ್ದ ಹೋದಾಗ ಯಾಕೆ ಇವ್ನ ಮನೆ ಒಳಗೆ ಬರ್ಬೇಕು? ನೋಡ್ದವ್ರಿಗೆ ಹೆಂಗೆ ಕಂಡದು? ಚೆನ್ನಾಗಿ ಕಂಡದ? ಚೆನ್ನಾಗಿ ಕಂಡದು ಹೇಳು. ಗೊತ್ತಾಗಕ್ಕಿಲ್ವಾ? ಗೊತ್ತಾಗಿಲ್ವಾ? ಗೊತ್ತಾಗಕ್ಕಿಲ್ವಕ್ಕ? ಚೆನ್ನಾಗಿ ಬುದ್ಧಿ ಕಲ್ತಾನ ನಿನ್ ಮಗ. ಅಲ್ಲ ಕನಕ, ಇದು ನಿಂಗಂತೆ, ನೀನು ಸಂಗಡ್ಗಾರ ಅಲ್ವಾ? ಸಂಗಡ್ಗಾರರು ಅಂದ್ಬಿಟ್ಟು ಮನೆಗೆ ಬಿಡದ? ಅವನೇನು ಸ್ನೇಹ ಪಾಯ ಇಟ್ಕೊಂಡ್ರೆ ಗುಂಡಣಂತ ಅಲ್ತಾಗ ಪಲ್ತಾಗ ಬಂದ ಮಾತಾಡ್ಸ್ಬೇಕು. ಅದ್ಬಿಟ್ಟು ಮನೆಗೆ ನುಗ್ಗಾರ? ತಿರ್ಗಾ ಚೆನ್ನಾಗಿ ಹೇಳ್ತೀಯ ಕನಕ ನೀನುವೇ.
ಅಯ್ಯೋ ಆಯ್ತು ಹೋಗವ, ಈಗ ಏನೂ ಆಗಿಲ್ಲ ತಾನೇ. ಆಯ್ತು ಹೋಗು. ಓ, ಹೇಳ್ತೀನಿ ನಾನು ಅವ್ರ ಮನೆಗೆ ಹೋಗ್ಬೇಡಕನ ಬಿಡಿಯೋದು ನಿನ್ಗೆ ಯಾಕ್ಲ ಬೇಕು ಅಂತ ಹೇಳ್ತೀನಿ ಬಿಡು.
ಹೇಳೋದ ನಮ್ಮ ಮನೆ ದಿಕ್ಕ ಬರೋದ್ ಬರೋದ್ ಬೇಡ ಕಣ. ನಾನು ಬರೋದ್ ಬೇಡ. ನೋಡಿದ್ರೆ ನನ್ನ ಕಿಲ ಅಕ್ಕಪಕ್ಕದಲ್ಲಿ ಹಿಂಗೆ ಮನೆ ತಗ ಬರ್ತಾರೆ ಸೊಸೆ ಅವಳೆ ಅಂತ ಏನು ತಪ್ಪು ತಿಳ್ಕೊಳಕ್ ಸೊಸೆ ಬಗ್ಗೆ. ಇವೆಲ್ಲ ನಮ್ಗೆ ಇಷ್ಟ ಆಯ್ಕಿಲ್ಲ ನಮಗೆ. ಅವ್ನಿಗೆ ಹೇಳ್ಬಿಡಿ ಅಣ್ಣ ನೀವು. ಅಯ್ಯೋ, ಹೇಳ್ತೀವಿ ಹೋಗು, ನಾವೇನು ಗಾಬ್ರಿನೇ ಆಗೋದ್ವಲ್ಲ. ಸರಿ ಬಿಡು ನೀನುವೇ. ನಿನ್ನ ಮಗ ಎಂತವನು ಅಂತ ನಮ್ಗೆ ಚೆನ್ನಾಗಿ ಗೊತ್ತು ಸರಿಯಾ? ನಿನ್ನ ಮಗನ ಬುದ್ಧಿ ಎಲ್ಲರಿಗೂ ಗೊತ್ತು ಊರಿಗೆ. ಅವನ ಮನೆ ಒಳಗೆ ಸೇರ್ಸ್ಕೊಳಕ್ ನಮ್ಗೆ ಹಣೆ ಬಂದಿಲ್ಲ. ಇನ್ನೊಂದು ದಿವಸ ಮನೆ ಕಡೆ ಕಾಲ ಹಾಕೋರು ಮಾತ್ರ ಕಾಲೇ ಕತ್ತರ್ಸಾಕ್ತೀನಿ, ತಿಳ್ಕೊಬಿಡು ಮಾತ್ರ. ಓ ಸುಮ್ ಬಾಯಲ್ಲಿ ಹೇಳ್ತಾಳೆ ಬುಂಡಕ ಅನ್ಕೋಬೇಡ. ಸರಿಯಾದ ಕೆಲಸನೇ ಮಾಡೋದು ನಿನ್ನ ಮಗನ್ಗೆ. ನಮ್ಮ ಮನೆ ಹತ್ರ ಏನು ಕೆಲಸ ಅವ್ನಿಗೆ? ಏನು ಕೆಲಸ ಅಂತ ದೊಡ್ಡದಾಗ ನನ್ನ ಮಗಳವಳೆ, ನನ್ನ ಸೊಸೆ ಅವಳೆ, ಏನು ಹೆಂಗ್ಸ್ರು ಇರತ್ತವ, ಏನು ಕೆಲಸ ಅವ್ನಿಗೆ? ಕರೀಗ ಹೇಳ್ತೀನಿ ಸರಿಯಾಗ ಅವ್ನಿಗೆ. ಅಲ್ಗಲ್ ಮುಂಡೆ ಮಗನ್ಗೆ ಏನು ಕೇಳಿ ಬಂದಿರೋದು? ದರ್ದ್ರ ಮುಂಡೆ ಮಗನ್ಗೆ ಬಂದು ನನ್ನೇ ಕೇಳೋಣ, ಕಾಯಿಸ್ಕೊಡೋಣಲ್ಲ. ಹೋಗ್ಬೇಕಾಗಿತ್ತ ಅಲ್ಲೇ ಕುಡಿಯೋಕೆ? ಏನು ಅಳಪಾಕ ಇಳಿಸ್ತಾರೆ ಅಂತ ಇರೋದು ಉಣ್ಣೋದು ಅಂಬ್ಲಿ ಗಂಜಿ ನಮ್ಮ ಮನೆ ಕುಡಿಯೋದು. ಹಿಂಗೆ ಅನ್ಸ್ಕೋಬೇಕಾಗಿತ್ತಲ್ಲ ನನ್ನ ಮಗ, ಅದಕ್ಕೆ ಹೋಗಿರೋದು. ಅಯ್ಯೋ, ನೀನು ಏನಾರು ಅನ್ಕೋ, ಅದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳಕಿಲ್ಲ. ಒಟ್ಟಿಗೆ ನನ್ನ ಮನೆ ಮಕ್ಳು ಬರೋದು ಬೇಡ ಅಷ್ಟೇ ನಾನು ಕೇಳೋದು. ಆಯ್ತು ಹೋಗವ, ಹೋಗು. ಆ ತೊಡಗಲ್ಲ ನನ್ನ ಮಗ ಬರ್ಲಿ ಮನೆಗೆ, ಹೋಗಿತೀನಿ.
ಓ ಬಿಡಮ್ಮ, ಏನಮ್ಮ ಏನು ಮನೆ ಕಟ್ ಬಂದ್ಬಿಟ್ಟಿದ್ದೀರಾ?
ನಿನ್ನೆ ನೋಡಕ್ ಬಂದೆ ಕಣಪ್ಪ, ನಿನ್ನೆ ನೋಡಕ್ ಬಂದೆ. ನಿನ್ಗೆ ಏನ್ ಕೆಲಸ ಮಾಡ್ತಾವು? ಆ ಅಲ್ಲ, ನೀನು ಒತ್ತರ ನಮ್ಗೆ ನೋಡ್ಕೊಂಡು ಹೊಲ್ತವಿರೋದು ನೋಡ್ಕೊಂಡು ಹೋಗಿದೆ ತಾನೆ ನೀನು?
ಹೋಗಿ ನೋಡ್ನಲ್ಲಮ್ಮ ನಿಮ್ಮ ಹೊಲ್ತಾವಿರೋದ.
ತಿರ್ಗಾಕ್ ಮನೆಗೆ ಹೋಗಿದೆ ನೀನು? ಮನೆಗೆ ಹೋಗ್ಬಿಟ್ಟು ಕಾಪಿ ಕಾಯಿಸ್ಕೊಡು ಅಂತ ಕೂತ್ಕೊಂಡಿ ಅಂತೆ, ಯಾಕೆ ಹೋಗ್ಬೇಕಾಯ್ತು ನೀನು?
ಯಾಕನಮ್ಮ ಇದೇನು ಹಿಂಗಂತಿದ್ದಿ? ಗುಂಡಣ್ಣ ನೋಡಕ್ಕೆ ಅಂತ ಹೋದೆ. ಅವ ಅಕ್ನೆಯ ಹಿಂಸೆ ಮಾಡಿ ಕುತ್ಕಡ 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 ಕಾಪಿ ಕಾಸು ಕೊಡ್ತೀನಿ ಅಂದ್ಬಿಟ್ಟು ಕಾಯಿಸ್ಕೊಡ್ತು. ಇನ್ನು ಬೇಜಾರು ಮಾಡ್ಕೊತದ ಅಂತ ಕುಡ್ದೆ ಕಣಮ್ಮ.
ಇದ್ಲು ಹಿಂಸೆ ಮಾಡಕ್ಕೆ, ಹಿಂಸೆ ಮಾಡಕ್ಕೆ. ಅಲ್ಲ ಕನಕ, ನೀನು ಸರಿ ಬಿಡು. ಏಕ್ ತುಮು ಯಾರು ಕರೀದಾನೆ ಮನೆ ಒಳಗೆ ಕುತ್ಕೊಂಡು ಕಾಪಿ ಕುಡ್ದ್ಬಿಟ್ಟನ. ಮುಡಿ ಕೊಡಕ್ಕಿಲ್ಲ ಅನ್ಬೇಕಾಗಿತ್ತು, ಸಕ್ಕರೆ ಇಲ್ಲ, ಟೀ ಪುಡಿ ಇಲ್ಲ, ಏನಾರು ಹಾಲಿಲ್ಲ ಅಂತ ಅನ್ಬೇಕಾಗಿತ್ತು. ಅದೇ ಕಾಯಿಸ್ಕೊಟ್ಲು ನಿನ್ ಸೊಸೆ. ಸರಿ ಬಿಡು, ಹೋಗಿ ನಿನ್ ಸೊಸೆ ಬುದ್ಧಿ ಹೇಳು. ನನ್ನ ಮಗನಿಗೆ ಬುದ್ಧಿ ಹೇಳ ನೀನು? ಚೆನ್ನಾಗಿ ಹೇಳ್ತೀಯ ಬಿಡು. ಹಿಂಗೆ ಕಲಿಬೇಕು ನೀನು. ನಿನ್ ಬುದ್ಧಿ ಹಿಂಗೆ ಕಲ್ತ್ಕೊಬ, ಚೆನ್ನಾಗಿ ಕಲ್ತಿದ್ದಿ ಕತೆ. ನಾಚಿಕೆ ಮನ ಬರೋದಿರೋರು ಹಿಂಗ್ ಮಾತಾಡಾರ ನಿಮಗೆ?
ನ್ಯಾವಾಗ ಮಾತಾಡಮ್ಮ, ಏನಮ್ಮ ಏನು ಅಂತ? ಓ ಸೊಲ್ಲಿಡು ಬಿಗ್ಯಾಗ ಮಾತಾಡ್ ನೀನು. ಏನಂಗೆ ಮಾತಾಡೋದು ನಿನ್ನ ಮಗನ್ಗೆ?
ನಿನ್ಗೂ ಮಾತಾಡದೆ, ನಿಮ್ಮ ಅವನಿಗೂ ಮಾತಾಡದೆ. ನಮ್ಮ ಮನೆ ಕಡೆಗೆ ಬರ್ಬೇಡಕಲ್ಲ ನೀನು, ಬರ್ಬೇಡ ನೀನು ಅಷ್ಟೇ. ಓ, ಏನ್ರಿಲ್ಲ ಬಾಯ್ ಕಟ್ಟಿದ್ರಿ ನೀವು? ನಿಮ್ಮ ಮನೆಗೆ ಯಾರು ಇಲ್ದೋದಾಗ ನಾವು ಯಾರು ನನ್ನ ಮಗ ಬರ್ತಾನೆ ಬಂದ್ಬಿಟ್ಟು ನುಗ್ಬಿಟ್ರೆ ಸುಮ್ಮನಾದಿರ್ಲ ನೀವು? ಸುಮ್ಮನಾದಿರ ಹೇಳು. ಆತ ಹೊಸ ಅಲ್ತು ಮಾತಾಡೋದು ಕಲೀರಿ ನೀವು. ಮಾಡೋದೆಲ್ಲ ಮಾಡ್ಬಿಟ್ಟು ತಿರ್ಗಾ ಮಾತಾಡ್ಬಿಡಿ.
ಹೋಗಕ್ಕ ಆಯ್ತು ಹೋಗು. ಈ ಬಡ್ಡಿ ಅದಕ್ಕೆ ಬುದ್ಧಿ ಇಲ್ಲಕನ್ ಹೋಗು. ದರ್ದ್ರ ಬಡ್ಡೆ ಇದೆ, ಮನೇಲಿ ಏನು ಇಲ್ಲ, ಮನೆ ಗೊತ್ಕೆಟ್ಟು ಹೋಗಿದ್ದಾವ. ಓ ಸರಿ, ಅದು ಬಡ್ಡೆ ಇದೆ. ಇವನುವೆ ಏನಾದ್ರು ಬೇಕು ಅಂದರೆ ಮನೇಲಿ ಮಾಡ್ಕೊಂಡು ಉಣ್ಕೊಂಡು ಟೀಯೋ ಕಾಫಿಯೋ ಏನೋ ಕುಡಿಬೇಕಾಗಿತ್ತೀವನು, ಅಲ್ಲಿಗೆ ಹೋಗ್ಬೇಕಾಗಿತ್ತೀವನು. ಬುದ್ಧಿ ಇಲ್ಲದ ಹೊಸಿನಾರೇ ಬಡ್ಡೆದವಕ್ಕೆ ಮಾನ ಮರುವತಿ ಹುಟ್ಟಿದಾವು, ಹೋಗು.
ಅಣ್ಣ, ಅದೇನೋ ನನ್ಗೆ ಗೊತ್ತಿಲ್ಲ ಸರಿಯಾ? ನಾನು ಒಳ್ಳೆ ಮಾತಲ್ಲಿ ಹೇಳ್ತೇನೆ ಅಣ್ಣ. ಇನ್ನೊಂದು ದಿವಸ ಮನೆ ಕಡೆಗೆ ನಾನು ಬಂದಿದ್ಕೊಂಡ್ರೆ ಮಾತ್ರ ಅದೇನು ಕೆಲಸ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಕನ್ನಡ. ಅವತ್ತು ನೋಡು, ನಾನು ಸೊಸೆ ಊರಿಗೆ ಹೋಗಿ ಏನೇನೋ ಹೇಳೋಣಂತೆ. ಏನೋ ನನ್ಗೆ ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ದೇನೆ. ಯಾಕೆ ಹೋಗಿಲ್ಲ ನೀನು ನನ್ನ ಮಗನ್ ಕರ್ಕೊಂಡು? ನನ್ನ ಮಗನ್ ಕರ್ಕೊಂಡು ಯಾಕೆ ಹೋಗಿದೆ ನೀನು? ಏನು ಹೇಳಕ್ ಹೋಗಿದೆ ಅಂತ? ಮದುವೆ ಯಾಕೆ ಮುಂದಾಗಿ ಯಾಕೆ ಹೋಗಿದೆ ನೀನು? ಯಾಕಡೆ ಹೋಗ್ಬೇಕಾಗಿತ್ತು ಇವಳು? ಇವನು ಕರ್ದಿದ್ನ, ಹೋಗಿ ನೋಡ್ಕೊಬರಕಪ್ಪ ನೀನು ನಾನು ಸೊಸೆ ಅನ್ಬಿಟ್ಟು. ಹಿಂಗೆ ಹೋಗಾರ ಸರಿ ಅಣ್ಣ ಇವನು? ಕನಕ ಏನೋ ಸಂಗಡ್ಗಾರರು ಅಂತ ಹೋಗಾರೆ, ಅದಕ್ಕೆ ಹಿಂಗೆ ಅಡಿಯ ನೀನು? ನೀನು ಸರಿ ಸರಿ ತಪ್ಪ ಮಾತಾಡಕ್ ನೀನು ಬರ್ಬೇಡ ನನಗೆ, ಸರಿಯಾ? ನಿನ್ನ ಮಗನ ಯಾವಾಗ ಬುದ್ಧಿ ಹೇಳ್ಕೊಂಡು ಇರ್ಕೊಳತ್ ಕಲಿ. ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ನಿನ್ನ ಇಲ್ಲಿ ಹೇಳಕ್ ಕರೀನಿಲ್ಲ ಕಣ. ಇಲ್ಲ ರೇ, ಮಗನ್ಗೆ ಯಾಕೆ ಹೋಗಿದೆ ಏನು ಹೋಗಿದೆ ಅಂತ ಮಾತು ಬರ್ತಾರ ನಿಮ್ಗೆ. ನೋಡಿ ಹಂಗೆ ಮಾತಾಡ್ತಾ ಇದ್ದೀನಿ ಅಂತ. ನಿನ್ನ ಮಗ ಮಾಡಿದ್ರೆ ಸರಿ ಏನಾಗ ಮಾತಾಡ್ತೀರಲ್ಲ, ಅದಕ್ಕೆ ತಾನೇ ಅವ್ರು ಚೆಂಗ್ಳು ಬಿದ್ದೋಗೋದವನು ಊರೂರು ತಿರ್ಕೊಂಡು ನಿಂತಿರೋದು. ಅಯ್ಯೋ ಅಯ್ಯೋ, ಯಾರ ಮನೆಗೆ ಭಿಕ್ಷೆ ಕಳ್ಸಿರೋ ನನ್ನ ಮಕ್ಕಳ ಅಮ್ಮ? ನೀನು ಹಕ್ಪಡಿ ನಡೆಸ್ತಿದ್ದೆ ನನ್ನ ಮಗನಿಗೆ. ನಿನ್ನ ಮನೆಗೆ ಬರ್ತಿದ್ನೋ ಇಲ್ಲ ನಾನು ಅನ್ನ ಇಟ್ಟು ಮಾಡ್ಕೊಂಡು ಸಾರಿಗೆ ಬರ್ತಿದ್ದ ನಿಮ್ಮ ಮನೆಗೆ ಸಾರು ಬಡ್ಸ್ಕೊಳಕ್ಕೆ? ಏನು ಹಿಂಗೆ ಮಾತಾಡಿ ನೀನು? ಇದ್ರ ನಿಂತ ಬಿಡ್ತದೆ. ನಿನ್ ಶ್ರೀಮಂತ ಕೇಳಿದ್ರೆ ನಿಂತ ಮಡಿಕೋ. ಇಲ್ಲಿ ಯಾರಿಗೆ ಹೇಳಿ ನೀನು? ಅಯ್ಯೋ, ಏನು ಪಾವು ಕೊಡು ಪಡಿ ಕೊಡು ಅನ್ಕೊಂಡು ನಿಂತಾಗ ಬರ್ತಿದ್ದ ನಾನು. ಹೋಗು ಹೋಗು, ನಾವು ಇದ್ದಂಗೆ ನಮಗೂ ಹೊಸ ಅನುಕೂಲವಾಗಿ ಇವಿಕನ. ಯಾವ ಮನೆಗೂ ಏನು ಅನ್ನ ಇಟ್ಟು ಮಾಡ್ಕೊಂಡು ಸಾರು ಗೊತ್ತಿಲ್ಲ. ಬಂದೆ ಅಂತ ನಾನು ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು ನನ್ನ ಮನೆ ಸುದ್ದಿಗೆ ಬರ್ಬೇಡ ಅಂತ ಹೇಳು ನಿನ್ನ ಮಗನಿಗೆ ಅಂತ. ಜಾಸ್ತಿ ಮಾತಾಡ್ಬೇಡ ನೀನು. ನೀನು ಒಬ್ಳೆ ಸರಿ ಎಲ್ಲ ಬಾಯ್ ಕಲ್ತಿರೋಳು. ಏನಂಗ್ ಬಾಯ್ ಮಾಡಿ ನೀನು? ಏನು ನೀನು ಸರಿ ಹೆಂಗ್ಸು?
ಹೋಗಕ್ಕ ಆಯ್ತು, ಏನಾರಿ ಮಾತಾಡಿಯಕ್ಕ? ಈಗ ಏನು ಆಗ್ಬಾರ್ದಾಯ್ತು ಅಂತ ಹಿಂಗೆ ಆಡ್ತಾ ಇದ್ದೀನಿ ನೀನು? ಅಯ್ಯೋ ಸರಿ ಬಿಡು.
ಓ ಗೊತ್ತಾಯ್ತದೆ ಇವತ್ತಿಗೆ ಕೊನೆ. ಇನ್ನೊಂದ್ ದಿವಸ ಮನೆಗೆ ಕಂಡಾಗ ಹೇಳೋದು.
ಆ ಹೋಗಮ್ಮ, ಏನು ಕೊಟ್ಬಾರ್ದು ಮನೆ ಕಟ್ಟಿರೋಳೆ ಇವಳು.
ಅವಳು ಇವಳು ಅಂತ ಮಾತಾಡ್ರೆ ಹೊಡಿತೀನಿ ನಿಂಗೆ ಬರಲಿ ಕಿತ್ತೋಕಂಗೆ. ಏನ್ ಹಂಗೆ ಮಾತಾಡಿ ನೀನು? ಅವಳು ಇವಳು ಅಂತ ಏನ್ ಮಾತಾಡಿ ಅಂತ ನಾನು ನಿನ್ನ ಎತ್ತಿ ಕೆಟ್ಟದ? ಅವಳು ಇವಳು ಅಂತ ಮಾತಾಡ್ತೀಯ ನೀನು? ಅಕ್ಕ, ಹೋಗು. ಇದೇನ್ ಸಣ್ಣ ಎತ್ತಿ ಮಾತಾ ಕಲ್ತಿದ್ದೀನಿ ನೀನು? ನೀನು ಸರಿ ಬಿಡು. ತಿನ್ನೇನೋ ನಿನ್ ಮಗ ಮಾತಾಡ್ತಿರೋ ಮಾತ್ಕೊಳ್ ಚೆನ್ನಾಗಿದಾವ ನಿನ್ಗೆ? ನಿನ್ ಮಗ ಮಾತಾಡ್ತಿರೋ ಮಾತ್ಕೊಳ್ ಚೆನ್ನಾಗವೆ, ನಾನು ಮಾತಾಡ್ತಿರೋ ಚೆನ್ನಾಗಿಲ್ಲ ಅಲ್ವಾ? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು ನೀನುವೆ.
ಹೋಗವ ಆಯ್ತು, ನಾನು ಹೇಳ್ತೀನಿ, ಹೋಗು ಹೋಗು ಹೋಗು.
ಇವತ್ತಿಗೆ ಕೊನೆ, ಇನ್ನೊಂದ್ ದಿವಸ ಏನಾರೇ ನಮ್ಮ ಮನೆಯವ್ರ ಸುದ್ದಿ ಬಂದ್ರೆ ಮಾತ್ರ ಸರಿ ಗಳಿಸ್ತೀನಿ ಹೊರವದಿಯ.
ಹೊಡಿತೀನಿ ಕ್ಯಾಪಾಲ್ಕೆ ಬಡ್ಡಿ ಐದನೇ. ಬುದ್ಧಿ ಇರಲ್ಲ ನಿನಗೆ? ಯಾಕೆ ಹೋಗಿದ್ದೆ ನೀನು? ಓ ಕೂತ್ಕಪ್ಪ, ಹೋಗಿದ್ದ ನಾನು. ಅವಳೇ ಅಕ್ನೆಯ ಬಾ ಬಾ ಅಂದ್ಬಿಟ್ಟು ಕರೆದ್ಬಿಟ್ಟು ಕಾಪಿ ಕಾಯಿಸ್ಕೊಟ್ಟಿದ್ದು. ನೆಕ್ಸ್ಟ್ ಇರೋದಕ್ಕೆ ನೀನಂತೆ ಹೋಗ್ಬೇಕಲ್ಲ ನೀನು? ಏ ಸಣ್ಣ ಎತ್ತಿ ಬಿಟ್ಟಿದೆ, ನ್ಯಾಯ ಬುದ್ಧಿ ಕಲಿ. ಯಾಸ ನೋಡಿ ಯಾಸವಾ, ಇಲ್ಲಿ ಕೆಲಸ ಮಾಡೋಕೋಲ್ಲ ಅಂದ್ರೆ ಕೆಲಸ ಹಾಕಿ ನಾನು ಬೆಂಗ್ಳೂರಿಗೆ ಹೋಗ್ತೀನಿ ಅಂದ್ಬಿಟ್ಟು ಯಾಸ ಮಾಡ್ಕೊಂಬಂದಿರೋದು ನೋಡು. ಬಡವ್ರ ಮಕ್ಳು ಮುಡ್ದಂಗಿರುವಂತ ಯಾವ ಬುದ್ಧಿ ಕಲ್ತ್ಕೊಂಡು ಹೋಗು. ನಮ್ಮನ್ನ ಯಾಕೆ ಹಿಂಗೆ ತೋರ್ಸಿರಿ ನೀವು? ಏ ನಿಮ್ಮ ಹಿಂದಿರ್ಬೇಕೋ ಸಾಯ್ಬೇಕೋ ನಾವು?
ಅಯ್ಯೋ.
ಏನಾಯ್ತು ಅಂತ ಅವಳೇನೋ ಬೊಗಳ್ಕೊಯ್ತಾಳ ಅಂದ್ರೆ ನೀನು ಬೊಗಳ್ತಿದ್ಯಲ್ಲ. ನನ್ನ ಮಗ ಏನು ಮಾಡಕ್ ಬಂದಿದೆ? ಹೋಗು, ಅದೇನು ಮಾಡೋ ಕೆಲಸ.
ಮಾಡ್ತೀನಿ ಕೆಲಸ ಬಾ. ನೀನು ಯಾವ ಬುದ್ಧಿ ಹೇಳ್ರಲ್ವಾ, ಅವ್ನು ಯಾವ ಬುದ್ಧಿ ಕಲ್ತಾನು ಅಲ್ತಕ್ಕೆ ಬಂಗ ಬಡ್ವೆ ಅಲ್ಲಿ. ಹೋಗಪ್ಪ ಬಾ, ಹೋಗಪ್ಪ ಮಾಡಗಪ್ಪ ನೀನು. ನಾನು ಇರಕ್ಕಿಲ್ಲ ಕಣ, ಬೆಂಗಳೂರು ಹೋಗ್ತೀನಿ. ನಾನು ಕೆಲಸ ಮಾಡೋರು ಸಾಕು, ಅಲ್ಲಿ ಹೋಗ್ತೀನಿ ಇಲ್ಲಿ ಹೋಗ್ತೀನಿ ಅನ್ನೋದು ಬರೀ ಕದ್ದಾಡೋದೇ ಆಗೋಯ್ತು ಬಡ್ಡಿ ನೀನ. ಆಯ್ತು ಆಯ್ತು ಹೋಗು ನೀನು, ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗಿ ಬಡ್ಡೆ ತವ. ನಿಮ್ಗೆ ಯಾರು ಹೇಳೋರು?
ಐದನ್ ಪುಟ್ಟೆ ಯಾಕೆ ಗಿಂಜಾಡಿ ನೀನು? ಆಯ್ತು ಹೋಗು. ಯಾಕ್ಲ ನೀನಕ್ಕೆ ಹೋಗಿದ್ದೆ ಮನೆಗೆ?
ಏ ನಾನು ಹೋಗಿದ್ದೆ ಬೇರೆ ಕೈಗ, ಸುಮ್ಕಿರವ.
ಉಂಡೆ ಮಗನೇ, ಅಲ್ಲ ಉಣ್ಣಿಲ್ಲ ತಿನ್ನಿಲ್ಲ, ಅದೇನೋ ಬಂದು ಹೊಡಿತು ನಂಗೆ, ಅದಕ್ಕೆ ಸುಮ್ ದೂರ್ಸ್ಕೊಂಡಿಯೇ. ಹೆಂಗಿರ್ಬೇಕು ಹೆಂಗ್ ಇದು ಮಾಡ್ಬೇಕು ಅಂತ ಒಂದು ಗೊತ್ತಾಗ್ತಿಲ್ಲ ನಿನಗೆ. ಮಾಡ್ಬಾಂಗ್ವಾ.
ಏ ಸುಮ್ಮನಿರವ ಆಯ್ತು.
ಅಲ್ಲ ಬೀದಿ ನಿಂತ್ಕೊಂಡು ಹಿಂಗೆ ಮಾನಾರಾಜ ಆಗ್ತೀಯಲ್ಲ, ಸರಿ ಇಲ್ಲ ನೀನು. ಹೆಂಗಿರ್ಬೇಕು ಹಂಗಿರ್ಬೇಕು ಮಕ್ಕಳು. ಏನ ತಗೊಂಡು ಚೂರು ತಿಳ್ವಳಿಕೆ ಇಲ್ಲ ನಿನಗೆ. ಈ ಕಣ ಕಣಪತ್ತಗೆ ಯಾಕೆ ಹಿಂಗೆ ಹೊಟ್ಟೆ ಉರ್ಸಿರೋ ನಮ್ಮನ್ನ?
ಆಯ್ತು ಸುಮ್ಮನಿರವ, ಏನು ವಟ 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 ಅಂತ ತರ್ತೀನಿ ಬೇಡ.
ಹಾಂ ತಲೆ ತಿಂತೀನಿ ನನ್ನ ತಲೆಯ. ಏನಾರು ಮಾಡಕ್ ಹೋಗ್ರಪ್ಪ, ನಮ್ಗೆ ಏನು ಬಂದ್ಬಿಟ್ಟು ಮಾನ ಮರೋದಿ ಕಲ್ಲು ಹುಟ್ಟೋದಲ್ಲ. ಈ ಸರಿ ಇಲ್ಲ ನಿನಗೆ, ಈಗ ಚೆನ್ನಾಗಿ ಅನಿಸ್ತದೆ.
ಇರವ ಇರವ, ಅವಕ್ಕೆಲ್ಲ ಉತ್ತರ ಕೊಡ್ತೀನಿ. ನಿನ್ನ ಕಾಲನೇ ಕಟ್ಬೇಕು ಅವಳು ನೋಡಿ ಸುಮ್ಕಿರು. ಇವತ್ತಿಷ್ಟು ಬಗ್ಲು ರೋಡಲ್ಲಿ ನಿಂತ್ಕೊಂಡು ಅವಳು ನಿನ್ನ ಕಾಲೇ ಕಟ್ಟಬೇಕು. ಹಂಗೆ ಮಾಡಿಲ್ಲ ಅಂದ್ರೆ ನನ್ನ ಅಪ್ಪನ ಬಿಟ್ಟು ಮಗನೇ ಎಲ್ಲ ತಿಳ್ಕೊಬಿಡು. ನಿನ್ನ ಕಾಲು ಕಟ್ಬೇಕು ಅವಳು ಬಂದು ಹಂಗೆ ಮಾಡ್ತೀನಿ ಸುಮ್ಕಿರು. ಓಹ್ ಏನು ಸುಮ್ಮನೆ ಬಿಟ್ಬಿಡ್ತೀನಿ ಅನ್ಕೊಬೇಡ.
ಅಯ್ಯೋ ಅದೇನು ಮಾಡಿ ಅದೇನೋ ಕಾಣೆ, ಅದೇನಂಗೆ ಮಾತಾಡಿ ಒಂದು ಅರ್ಥ ಹಾಕಿಲ್ಲ ಉಂಡಾ.
ಇಲ್ಲ ಈಗ ಕೊಟ್ಟಿದ್ಯಾ ಈ ಕಬ್ರ ಬಿಟ್ವಾ?
ನಿಮ್ಮ ಅಪ್ಪನ ಜೊತೆ ಅಲ್ತಕ್ ಹೋಗಿ ಅಷ್ಟೋ ಇಷ್ಟೋ ಭಂಗ ಮಾಡೋದಲ್ವಾ? ಮಾತು ಸಾಕು, ಏನೋ ಕೆಲಸ ಇದ್ರೆ ಬೆಂಗ್ಳೂರಿಗೆ ಹೋಗ್ತೀನಿ ಅನ್ನೋದು, ತಿರ್ಗಾ ಸಂದು ಸುತ್ಕೊಂಡ್ ಮನೆಗೆ ಬರೋದು. ಹಿಂಗೆ ಆಡ್ತಾರೆ ಚಂದಲ್ಲ ಮಗ ನೀನು, ಜ್ವರ ಗೊತ್ತಾಯ್ಕಿಲ್ಲ ನಿನಗೆ.
ನಾನೇ ಕೆಲಸ ಮಾಡೋಣ, ರಾಜ ರಾಜನಂಗಿರ್ತೀನಿ, ಸುಮ್ ಕೂತ್ಕೋ.
ಓಹೋ ನಿಮ್ಮ ಅಪ್ಪ ಮಹಾರಾಜ, ನಿನ್ ರಾಜನಾಗಿರ್ತೀಯ. ಹೊಲ ಹೊಲ ಕೈ ಕತ್ತೊಳೆ ಊಟ ಉಣ್ಣವೆ.
ಏನು ಮಾಡಿದ್ದಿ?
ಇನ್ನೇನು ಮಾಡಣೆ, ಇಟ್ಟು ಮಾಡಿ ಕಣ ಉಣ್ಣಡಿ ಉಪೇಸ ಮಾಡ್ಬಿಟ್ಟು.
ಯಾವಾಗ ನೋಡು ಬರೀ ಉಪೇಸರು ಉಪೇಸರು ಸಾಯ್ತವೆ. ಥೂ, ಯಾರು ಉಣ್ಣಕ್ಕದದು ಹೋಗು.
ನಿನ್ನ ಮಹಾರಾಜನ ಮೊಮ್ಮಗಲ್ವಾ, ನಿನ್ಗೆ ಅಣ್ಣನಿಯಾಗಿ ಮಾಡಿಕ್ತೀನಿ ಎಲ್ತಾರನೆ ಕೆಲ್ಸಕ್ಕೆ ಸೇರ್ಕೋ, ಅಣ್ಣನಿಯಾಗಿ ಮಾಡ್ಸ್ಕೊಂಡು ಉಣ್ಣಕ್ಕಾಯ್ಕಿಲ್ವಾ?
ಇನ್ನೂ ಹಣೆ ಬರ್ಬೋದು ಕೆಲಸ ಮಾಡೋಕ್ಕೆ, ನಾನೇ ಮಾಡೋಣ, ಸುಮ್ ಕೂತ್ಕೋ.
ಇದೊಳ್ಳೆ ಸರಿ ಆಯ್ತಲ್ಲ ನಿಂದುವೆ. ಹಂಗೆ ಬಂದು ಮುಂದಕ್ಕೆ.
ಹಾಗೆ ನೋಡ್ಕೋ, ಗೊತ್ತಾಯ್ತು ನಿನಗೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.